ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಬಾ ಸುಪ್ರಿಯಾ, ಇರ್ಲಿ ಬಾ, ನೀನು ಬಾ, ಇರ್ಲಿ ಬಾ, ನನ್ನ ಮೊದಲ ಸಂತ್ರಸ್ತೆ ನೀನು.
ನೂರಾರು.
ನೀನು ತಿನ್ನು,
Happy birthday.
ನಾನು ತಿನ್ಬಿಡ್ಲಾ?
Happy birthday to you, RKR.
KRS ಪಕ್ಷದ ಒಂದು ಭಾಗ ನಮ್ಮ
ತುಂಬಾ ಚೆನ್ನಾಗಿದೆ ಇದು. ಇದು ಒಂಚೂರು ತಿನ್ನೋಣ.
ಅಣ್ಣ, ಈ ಕಡೆ ಬನ್ನಿ ಅಣ್ಣ, ಸ್ವಲ್ಪ
ಸುಪ್ರಿಯಾ ಮೇಡಮ್ ಅವರು.
ಅವರು ಪಕ್ಷದ ದೊಡ್ಡ ಏನಂತಾರೆ ದೇಣಿಗೆ ಕೊಟ್ಟಿರೋರು ಅವರು ಒಬ್ರು ಅಲ್ವಾ?
ಹೌದು ಸರ್, ಮತ್ತೆ ನೀವು.
ಮೂರ್ತಿ, ದೀಪಕ್ ಬನ್ನಿ. ಸಾಕು ಸಾಕು, ನಾವು ಸಾಕು, ಬನ್ನಿ.
ಸ್ವಲ್ಪ ಈ ಕಡೆ ಬನ್ನಿ, ವಿಡಿಯೋ ಮಾಡೋಕೆ ಸ್ವಲ್ಪ ಜಾಗ ಬಿಡಿ.
ನೀವು ತಗೊಳ್ಳಿ, ಎಲ್ಲಾನು ಒಂದು ಚೂರು ಚೂರು ತಗೊಳ್ಳಿ. ದೀಪಕ್, ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಮಿಕ್ಕವರೆಲ್ಲ ಇದ್ದೀರ. ನಾನು ಎಲ್ರ ಪರವಾಗಿ ನಾನು ಅವ್ರು ಕೊಟ್ಟಿದ್ದೀನಿ. ಮಿಕ್ಕಾಗೆ ಇನ್ನೂ ಸ್ವಲ್ಪ ಬೇಕಾ ಸುಪ್ರಿಯಾ? ಬರ್ತಲ್ಲ ಎಲ್ರಿಗೂ ಕೊಡಮ್ಮ.
ಸರ್.
Thank you, thank you.
ಎಲ್ಲರಿಗೂ ನಮಸ್ಕಾರ. ನಾನು ಸಂತೋಷ್ ಕುಮಾರ್ ಅಂತೇಳಿ ರಾಜ್ಯ ಉಪಾಧ್ಯಕ್ಷ SC/ST ಘಟಕ KRS ಪಕ್ಷ. ಇಂದು ನಮ್ಮ KRS ಪಕ್ಷದ ರಾಜ್ಯಾಧ್ಯಕ್ಷರಾದ ಶ್ರೀ ರವಿಕೃಷ್ಣ ರೆಡ್ಡಿ ಅವರ 51ನೇ ಹುಟ್ಟುಹಬ್ಬದ ಸಂಭ್ರಮಾಚರಣೆಯನ್ನು ನಾವು ಬಳ್ಳಾರಿಯಲ್ಲಿ ಡಿಸ್ಟಿಕ್ ಹಾಸ್ಪಿಟಲ್ ಜಿಲ್ಲಾ ಆಸ್ಪತ್ರೆಯಲ್ಲಿ ಈ ಒಂದು 100 ಹಾಸಿಗೆಗಳ ಪೇಷಂಟ್ಸ್ಗೆ ಅವರಿಗೆ ಬ್ರೆಡ್ಡು ಮತ್ತು ಬಾಳೆಹಣ್ಣು ಹಣ್ಣು ವಿತರಣೆ ಕಾರ್ಯಕ್ರಮ ಹಾಗೂ ಮಧ್ಯಾಹ್ನ 2 ಗಂಟೆಗೆ ಹಾಗೂ ಇಲ್ಲೇ ಮದರ್ಸು ಇದು ಆದ ನಂತರ ಪೀಡಿಯಾಟ್ರಿಕ್ಸು ಮಕ್ಕಳ ಒಂದು ಸೆಕ್ಷನಲ್ಲಿ ಹೋಗಿ ಅವರು ಕೂಡ ಒಂದು ಬ್ರೆಡ್ಡು ಮತ್ತು ಬಾಳೆಹಣ್ಣು ವಿತರಣೆ ಮಾಡಿ ಈಗ 2 ಗಂಟೆಗೆ ಈ ಒಂದು ಸುಧಾ ಸರ್ಕಲಲ್ಲಿ ಒಂದು ಅನಾಥಾಶ್ರಮ ಇದೆ. ಆ ಒಂದು ಅನಾಥಾಶ್ರಮಕ್ಕೆ ಭೇಟಿ ಕೊಟ್ಟು ಅಲ್ಲಿ ಅನ್ನದಾನ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಹಾಗೂ ಸಂಜೆ 6ರಿಂದ 7 ಗಂಟೆಗೆ ಈ ಒಂದು ರೈಲ್ವೆ ಸ್ಟೇಷನ್ನು ಬಸ್ ಸ್ಟ್ಯಾಂಡ್ ಹತ್ರ ಏನೆಲ್ಲ ಇವರು ಏನಂತಾರೆ ಸರ್ ಅವ್ರನ್ನ ನಿರ್ಗತಿಕರು ಇರ್ತಾರೋ ಅವರಿಗೆ ಒಂದು ಬೆಡ್ಶೀಟ್ ಕೊಡೋದ್ರ ಮೂಲಕ ನಮ್ಮ ಒಂದು ರಾಜ್ಯಾಧ್ಯಕ್ಷರ ಹುಟ್ಟುಹಬ್ಬವನ್ನು ನಾವು ಈ ರೀತಿ ಬಳ್ಳಾರಿ ಜಿಲ್ಲೆಯಲ್ಲಿ ಆಚರಿಸುತ್ತಿದ್ದೇವೆ. ಈ ಒಂದು ಹುಟ್ಟುಹಬ್ಬಕ್ಕೆ ನಮ್ಮ ಸ್ಟೇಟ್ ವರ್ಕಿಂಗ್ ಕಮಿಟಿ ಮೆಂಬರ್ ಆದ ಶ್ರೀನಿವಾಸ ರೆಡ್ಡಿ ಸರ್ ಅವರು ಹಾಗೂ ನಮ್ಮ ಬಳ್ಳಾರಿ ಜಿಲ್ಲೆಯ ಕಾರ್ಯದರ್ಶಿಯಾದ ಕಟ್ಟೆ ಬಸಪ್ಪ ಅವರು, ಬಾಗಲಕೋಟೆ ಜಿಲ್ಲಾಧ್ಯಕ್ಷರಾದ ಮುತ್ತು ಮರನೂರವರು ಹಾಗೂ ವಿಜಯನಗರ ಜಿಲ್ಲಾ ಉಪಾಧ್ಯಕ್ಷರಾದಂಥ ಚನ್ನವೀರ ಚಿತ್ತಾರವರು ಹಾಗೂ ಈ ಒಂದು ರಾಜ್ಯ ಪ್ರಧಾನ ಕಾರ್ಯದರ್ಶಿ ರೈತ ಘಟಕ ಆದಂಥ ನಿರೂಪ್ ಅವರು ಮತ್ತು ವಿಜಯನಗರ ಜಿಲ್ಲೆಯ ತಾಲೂಕು ಸಮಿತಿ ಉಪಾಧ್ಯಕ್ಷ ಆದಂಥ ಮಂಜುನಾಥ್ ಅವರು, ಜಿಲ್ಲಾ ಕಾರ್ಯದರ್ಶಿ ಆದಂಥ ವೀರೇಂದ್ರ ಅವರು, ನಮ್ಮ ಪ್ರಶಾಂತ್ ರೆಡ್ಡಿ ಅವರು, ಅದೇ ರೀತಿಯಾದಂಥ ಮೌಲಾ ಅಲಿ ಅವರು. ಸೊ ಇವರು ಹೊಸದಾಗಿ ನಮ್ಮ ಒಂದು KRS ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ ಬಳ್ಳಾರಿ ಜಿಲ್ಲಾ ಸಮಿತಿಯವರಿಗೆ. ಸೊ ನಾವೇ.